Hi friends, good morning. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಬ್ರೇಕ್ಫಾಸ್ಟ್ ಮಾಡಿದ್ವಿ ಡಿಫ್ರೆಂಟಾಗಿ, ತೇಜುಗೆ ಟಿಫನ್ ಬಾಕ್ಸ್ಗೆ ಏನು ಹಾಕಿದ್ದೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಏನಂತ ಅಂದರೆ, ಸೊ ಡೈಲಿ ಇವತ್ತಿನ ರೊಟೀನ್ ಏನಿದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದು ತೇಜಿಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ವಿ. ಸೊ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಸೊ ಕೊಬ್ಬರಿ ಚಟ್ನಿಗೆ ABC ದೋಸೆ ಮಾಡಿದ್ದೆ. ABC ದೋಸೆ ಅಂದರೆ ಏನಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ? A for ಅಕ್ಕಿ dosa, B for beetroot dosa, C for carrot dosa. ಎಲ್ಲರೂ ಸಹ ABC ಜ್ಯೂಸನ್ನ ಕುಡ್ದಿದ್ದೀರಾ, ಅದ್ರ ಹೆಲ್ತ್ ಬೆನಿಫಿಟ್ ಏನಿದೆ ಅಂತ ನೀವು ಸೊ ಆಲ್ಮೋಸ್ಟ್ ನೋಡಿದ್ದೀರಾ. ಸೊ ಈ ರೀತಿ ಒಮ್ಮೆ ಟ್ರೈ ಮಾಡಿ ಮನೇಲಿ, ಕಲರ್ಫುಲ್ಲಾಗಿ ಕಾಣುತ್ತೆ, ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಮತ್ತು ಅದು ನೋಡಿ ಒಳ್ಳೆ ಐಸ್ ಕ್ರೀಮ್ ಥರ ಕಪ್ಪಲ್ಲಿ ಇಟ್ಟಿರೋ ಥರ ಇದೆ, ತುಂಬ ಚೆನ್ನಾಗಿತ್ತು ಮಾತ್ರ. ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು. ಸೊ ತೇಜುಗೂ ಸಹ ಇಷ್ಟ ಆಯಿತು, ನಮ್ಮನೇಲಿ ನಮ್ಮ ಮನೆಯವ್ರಿಗೂ ಸಹ ಇಷ್ಟ ಆಯಿತು. ತೇಜುಗೆ ಕಲರ್ಫುಲ್ಲಾಗಿ ಕಾಣೋದ್ರಿಂದ ಅವ್ರ ಸ್ಕೂಲಲ್ಲಿ ಎಲ್ಲ ಅಟ್ರಾಕ್ಟಿವ್ ಆಗಿ ಮಕ್ಕಳೆಲ್ಲ ಒಂಥರ ಕ್ಯೂರಿಯಾಸಿಟಿ ಆಗುತ್ತೆ ಮಕ್ಕಳಿಗೆ. ಸೊ ಫಸ್ಟ್ ಟೈಮ್ ನಾನು ಈ ಥರ ರೌಂಡ್ ರೌಂಡ್ ಶೇಪಲ್ಲಿ ಟ್ರೈ ಮಾಡಿದೆ. ಸೊ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ ಬಂದಿದೆ ಅಂತ ABC ದೋಸೆನ. ಸೊ ಒಮ್ಮೆ ಆದರೂ ಮನೇಲಿ ಟ್ರೈ ಮಾಡಿ. ಬೀಟ್ರೋಟ್ ಜ್ಯೂಸನ್ನ ಮಕ್ಕಳು ಯಾರು ಕುಡಿಯೋದಿಲ್ಲ, ನನಗೆ ಬೇಡಮ್ಮ ಅಂತ ಹೇಳ್ತಾರೆ. ಅಥವಾ ಕ್ಯಾರೆಟ್ ಜ್ಯೂಸು ಕೊಟ್ಟರೂ ಕುಡಿಯೋದಿಲ್ಲ, ತಿನ್ನಲ್ಲ. ಸೊ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಎಲ್ಲ ರೀತಿ ಬೆನಿಫಿಟ್ಟು ಸಹ ಸಿಗುತ್ತೆ. ಸೊ ನಾವು ಡೈರೆಕ್ಟಾಗಿ ತಿನ್ಸೋಕೆ ಹೋದರೆ ಮಕ್ಕಳು ಹಠ ಮಾಡ್ತಾರೆ, ನನಗೆ ಬೇಡ ಅಂತ ಹೇಳಿ. ಈ ಥರ ಇಂಡೈರೆಕ್ಟಾಗಿ ತಿನ್ನಿಸ್ಬೋದಲ್ವಾ? ಇಂಡೈರೆಕ್ಟಾಗಿ ಅವರು ದೇಹಕ್ಕೆ ಹೋಗಿ ಅವ್ರಿಗೆ ಪ್ರೋಟೀನ್ಗಳು ಸಿಗಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. ಮಕ್ಕಳು ಹೆಲ್ದಿಯಾಗಿರಬೇಕು ಅಂದರೆ ನಾವು ಈ ಥರ ಇಂಡೈರೆಕ್ಟಾಗಿ ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರಬೇಕು ತಾಯಂದರು ಅಲ್ವಾ? ಏನಾದರೂ ಒಂದು ಕಿತಾಪತಿ ಮಾಡಿದ್ರೇ ತಾಯಂದ್ರಿಗೆ ಮಕ್ಕಳಿಗೆ ಇಷ್ಟ ಆಗೋದು. ತಾಯಂದರು ಏನೋ ಕಿತಾಪತಿ ಮಾಡ್ತಿದ್ದಾರೆ ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಅಮ್ಮ ಏನೋ ವೆರೈಟಿ ಮಾಡಿದ್ದಾಳೆ ಅಂತ ಅವ್ರು ಖುಷಿಯಾಗಿ ತಿಂತಾರೆ. ಅದೇ ನಾವು ಡೈರೆಕ್ಟಾಗಿ ಕೊಡಿ, ಅಮ್ಮ ಬೇಡಮ್ಮ, ಕ್ಯಾರೆಟ್ ಬೇಡ, ಬೀಟ್ರೂಟ್ ಬೇಡ, ಸೌತೆಕಾಯಿ ಬೇಡ ಅಂತಾರೆ. ಬಟ್ ಈ ಥರ ಕೊಡಿ, ಯಾಕೆ ತಿನ್ನಲ್ಲ ಮಕ್ಕಳು? ತುಂಬ ಖುಷಿಯಿಂದ ತಿಂತಾರೆ ಮಕ್ಕಳು, ಅವ್ರಿಗೂ ಪ್ರೋಟೀನ್ಗಳೆಲ್ಲ ಸಿಗುತ್ತೆ. ಸೊ ಒಂದು ಶೇಪು ಬಂದು ರೌಂಡ್ ಶೇಪ್ ಮಾಡಿದೆ. ಸೊ ಎರಡನೇ ಶೇಪು ಈ ಥರ ಮಾಡಿದೆ. ಇದಕ್ಕೆ ನಾನು ಗ್ರೀನ್ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಎರಡೂ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎರಡು ಟೈಪ್ ಮಾಡಿದೆ. ಸೊ ಅವನಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ ತೇಜುಗೆ. ಅವ್ನ ಬಾಕ್ಸ್ಗೆ ಪುಟ್ಪಟಾಣಿದು ಪ್ರಿಪೇರ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅವ್ನ ಬಾಕ್ಸ್ಗೆ ಆಗಬೇಕಲ್ಲ, ಹಾಗಾಗಿ ಅದನ್ನು ನಾನು ನೀಟಾಗಿ ಈ ಥರ ಮಾಡಿ ಸೊ ಹಾಗೆ ಅವನ ಬಾಕ್ಸ್ಗೆ ಹಾಕಿದೆ. ಸೊ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ನಾವು ಮಾಮೂಲಿ ಅಕ್ಕಿ ದೋಸೆನ ಮಾಡ್ತೀವಲ್ಲ, ಅದಕ್ಕೆ ಕ್ಯಾರೆಟನ್ನು ಸಣ್ಣಗೆ ಹೆಚ್ಚಿ ಮಿಕ್ಸಿ ಗ್ರೈಂಡ್ಗೆ ಹಾಕಿ, ಸೊ ಆ ಕ್ಯಾರೆಟ್ ಪ್ಯೂರಿ ಏನಿದೆ ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ನಾವು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ, ಸೊ ಅದನ್ನು ಕ್ಯಾರೆಟ್ ಇದಕ್ಕೆ ಜ್ಯೂಸ್ಗೆ ಮಿಕ್ಸ್ ಮಾಡಬೇಕು. ಬೀಟ್ರೋಟ್ನು ಸೇಮ್ ಅದೇ ಥರನೇ ಮಿಕ್ಸಿ ಗ್ರೈಂಡ್ರಿಗೆ ಹಾಕಿ, ಸೊ ಅದು ಪ್ಯೂರಿ ಏನಿದೆಯೋ ಅದನ್ನು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿದ್ರೆ ಅದು ಬೀಟ್ರೋಟ್ ದೋಸೆ ಆಗುತ್ತೆ. ಸೊ ಈ ರೀತಿ ಮಿಶ್ರಣನ ಸಪ್ರೇಟ್ ಸಪ್ರೇಟಾಗಿ 3 ಟೈಪ್ಸು ಸಪ್ರೇಟಾಗಿ ಮಾಡ್ಕೋಬೇಕು. ಸೊ ಅಕ್ಕಿ ಹಿಟ್ಟಿಗೆ ಆ ಮಿಶ್ರಣ, ಆ ಲಿಕ್ವಿಡ್ನ ಮಿಕ್ಸ್ ಮಾಡಿ ಸೊ ಅದನ್ನು ಸಪ್ರೇಟ್ ಸಪ್ರೇಟಾಗಿ ಹಾಕಿದ್ರೆ ಸೊ ಈ ರೀತಿ ಆಗುತ್ತೆ. ಇದೇ ಥರ ನಾವು ಚಪಾತಿನೂ ಸಹ ಮಾಡ್ಬೋದು. ಚಪಾತಿಲೂ ಸಹ ಇದನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಅವ್ನ ಬಾಕ್ಸ್ಗೆ ಯಾವ ಥರ ಬೇಕು ಅಂತ. ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ವೆರೈಟಿಯಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಒಂದೇ ಥರ ತಿನ್ನೋದಕ್ಕೆ ಅವ್ರಿಗೂ ಸಹ ಬೇಜಾರಾಗಿರುತ್ತೆ ಅಲ್ವಾ, ಅಮ್ಮ ದೋಸೆನಾ ಬೇಡ ಅಂತ ಮುಖ ಮುರಿಯೋ ಮಕ್ಕಳೇ ಜಾಸ್ತಿ. ದೋಸೆ ಇಡ್ಲಿ ಅಂದರೆ ಮುಖ ಮುರಿಯೋ ಮಕ್ಕಳೇ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಈ ಥರ ಮಾಡಿ ನಾನು ಅವನ ಬಾಕ್ಸ್ಗೆ ಕರೆಕ್ಟಾಗಿ ಕೂರೋ ಥರ ಅಷ್ಟೇ ಶೇಪಲ್ಲಿ ಮಾಡಿದ್ದೀನಿ ನೋಡಿ. ಆ ಥರ ಮಾಡಿಕೊಟ್ಟೆ. ಹಾಗೆ ಅವನ್ನ ಸ್ಕೂಲ್ಗೂ ಕಳಿಸ್ಕೊಟ್ವಿ. ಸ್ಕೂಲ್ಗೆಲ್ಲ ಕಳಿಸಿ ಆದಮೇಲೆ ಪೂಜೆ ಎಲ್ಲ ಆಯಿತು. ಹೆಣ್ಮಕ್ಳದು ಆ್ಯಸ್ ಯೂಶ್ವಲ್ ಡೈಲಿ ಏನಿದೆಯೋ ರೊಟೀನೆಲ್ಲ ಮುಗಿಸಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೊರಟ್ವಿ. ಸೊ ಎಲ್ಲಿ ಹೊರಗಡೆ ಹೊರಟ್ವಿ ಅಂತ ನೋಡ್ತಾ ಇದ್ದೀರಾ, ತಿರುಮಲಗಿರಿಗೆ, JP ನಗರದಲ್ಲಿರುವ ತಿರುಮಲಗಿರಿ. 10ನೇ ತಾರೀಕು ಇದೇ ಶುಕ್ರವಾರ ವೈಕುಂಠ ಏಕಾದಶಿ ಇರುವ ಪ್ರಯುಕ್ತ ಎಲ್ಲ ಅಲಂಕಾರ ಮಾಡ್ತಾಯಿದ್ದಾರೆ ಮತ್ತು ಡೆಕೋರೇಷನ್ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಸೊ ವೈಕುಂಠ ಏಕಾದಶಿಗೆ ಎಲ್ಲ ಸಹ ಲಡ್ಡುಗಳನ್ನ ಪ್ರಿಪೇರ್ ಮಾಡ್ತಿದ್ದಾರೆ. ನೋಡ್ತಾ ಇದ್ದೀರಲ್ಲ ಲಡ್ಡು ಯಾವ ಥರ ಪ್ರಿಪೇರ್ ಮಾಡ್ತಾಯಿದ್ದಾರೆ ಅಂತ. ಸೊ ಲೈಟಿಂಗ್ಸ್ ಎಲ್ಲ ಡೆಕೋರೇಷನು, ಲೈಟಿಂಗ್ಸು, ಶಾಮಿಯಾನ ಮತ್ತು ತೋಮಾಲೆಗಳೆಲ್ಲ ಅವರೇ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅಲ್ಲಿ ಡೆಕೋರೇಷನ್ಗೆ ಯಾವ ರೀತಿ ಯಾವುದೇ ಬೇಕು ಯಾವುದನ್ನು ಮಾರ್ಕೆಟಿಂದ ತರ್ತಿಲ್ಲ. ಸೊ ಅವರು ಅಲ್ಲೇ ಪ್ರಿಪೇರ್ ಮಾಡ್ಕೊಂಡು ಬರ್ತಿದ್ದಾರೆ. ಲಡ್ಡುಗೆ ನೋಡಿ ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಇಲ್ಲಿ ತಂದು ಕೊಡ್ತಾರೆ. ಅವರು ಉಂಡೆ ಕಟ್ತಾರೆ, ಲಾಡು ಕಟ್ತಾರೆ. ಸೊ ಆ ಸೈಡ್ ನಾನೇನು ತೋರಿಸ್ತಿದ್ದೀನೋ ಅಲ್ಲಿ ಶಾಮಿಯಾನ ಇರೋ ಜಾಗದಲ್ಲಿ, ಸೊ ಅಲ್ಲಿ ಅವರು ಅದನ್ನು ಪ್ರಿಪೇರ್ ಮಾಡ್ತಾರೆ ಅಡುಗೆ ಎಲ್ಲ. ಸೊ ಇವರೆಲ್ಲ ಡೆಕೋರೇಷನ್ಗೆ ಪ್ರಿಪೇರ್ ಮಾಡ್ಕೊತಿದ್ದಾರೆ. ಅವರು ಅಲ್ಲಿ ನೋಡಿ ಹೂವನ್ನು ತೋಮಾಲೆ ಕಟ್ತಾ ಇರೋದು ಯಾವ ರೀತಿ ಕಟ್ತಾ ಇದ್ದಾರೆ ಅಂತ. ಸೊ ಇದನ್ನೆಲ್ಲ ನೋಡೋದಕ್ಕೆ ಖುಷಿ ಆಗುತ್ತೆ. ಮತ್ತು ಅಲ್ಲಿಂದ ನಾವು ಏನಕ್ಕೆ ಹೋಗಿದ್ವಿ ಅಂದರೆ ಅಲ್ಲಿಗೆ ಪಾಸ್ ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಸೊ ನಮಗೆ ನಮ್ಮ ಯಜಮಾನ್ರಿಗೆ ಪರಿಚಯದವರು ಇರ್ತಾರೆ. ಸೊ ಅವ್ರ ಹತ್ರ ಪಾಸ್ ಕೊಡ್ತೀನಿ ಅಂದಿದ್ರು ವೈಕುಂಠ ಏಕಾದಶಿಗೆ. ಸೊ ಪಾಸ್ ತರೋಕ್ಕೆ ಹೋದ್ವಿ. ಪಾಸ್ ತಗೊಂಡು ಹಾಗೆ ಮನೆಗೆ ಬರ್ತಾ ಬೇಕ್ರಿಗೆ ಹೋಗಿ ಕೇಕು ಪಪ್ಸ್ ಎಲ್ಲ ತಿಂದು ಹಾಗೆ ಸ್ವಲ್ಪ ಜ್ಯುವೆಲರಿ ಅಂಗಡಿಗೆ ಹೋಗಬೇಕಿತ್ತು. ಮೊನ್ನೆ ಹೋಗಿದ್ದೆ, ಇದನ್ನು ಇದು ಮಾಡಿ ಬಂದಿದ್ದೆ. ಸೊ ಅದನ್ನು ತೊಗೊಂಡು ಬರೋಣ ಅಂತ ಹೋದೆ. ನನಗೆ ಈ ಕಪ್ಪು ತುಂಬ ಇಷ್ಟ ಆಯಿತು. ಇದು ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ ಅದು. ನಂಗೆ ತುಂಬ ಇಷ್ಟ ಆಯಿತು. ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅದು ತೊಗೋಬೇಕು. ಸೊ ನೋಡಿ ಇಟ್ಟು ಬಂದಿದ್ದೀನಿ. ಸೊ ಈ ಚೈನ್ ಪರ್ಚೇಸ್ ಮಾಡಿದ್ವಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಆ್ಯಂಡ್ ಇವತ್ತಿನ ರೊಟೀನ್ ಈ ಥರ ಆಗಿತ್ತು. ಸೊ ತೇಜು ಬರೋಷ್ಟರಲ್ಲಿ ಅಡುಗೆ ಪ್ರಿಪೇರ್ ಮಾಡಬೇಕು ಅಂತ ಮನೆಗೆ ಬಂದು ಸೊ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿಲ್ಲ, ದಯವಿಟ್ಟು subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.